ಸೊ ಸ್ಕೂಲ್ ಸೊಲ್ ಡೇ ಫಂಕ್ಷನ್ ಒಡನಾಟ ವಿಜಯ ಕರ್ನಾಟಕ ಬಹಳ ವರ್ಷ ವಿಜಯ ಕರ್ನಾಟಕ ಬಗ್ಗೆ ನಿಮ್ಮ ಒಂದು ನಂಟು ನೌ ರೀ ವಿಜಯ ಕರ್ನಾಟಕ ಅಥವಾ ನಿಮ್ಮ ಒಂದು

ए वर्क कर सका यार करोगे okay. तेरा बेचर रहती है तेरा एक वो कर सक अच्छी लेकिन अब पापी बनी तेरा पापी नमस्कार नाइस सुबह तो और नमस्कार मोर नाइस ओके तो आई फिर लगे इस वीडियो रात्रि प्लेसर नोजल लगती है जो आप लोगों को सोशल नेटवर्क पर डालने के लिए तो डॉक्टर डिस्पाइंट है ना उम्मे रि� முருகன் சார் रिलेटेड वैदिक விஷயத்துக்கு automorphisms fresh and young ಇರುವ ಒಂದು ವಿಳನ ಗುಟ್ಟು ಅವರಿಗೆ ಥ್ಯಾಂಕ್ ಯು ಸರ್ ಮೈಂಡ್ ಫ್ರಮ್ ನಮ್ಮ ರವಿ ಸರ್ ಸೈಡ್ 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 ಸ್ವಲ್ಪ ಸೈಡ್ ಅದಕ್ಕೆ ಸ್ವಲ್ಪ ಸೈಡ್ ಸೌರನ ಜೊತೆ ಹೊರರಮ್ಮ ಇದು اور પ્રસાદ ಅವರಿಗೆ ಇಲ್ಲಿ ಎಂತ ಕಂತಾ ನಾನು ಹೋಗೋಣ ನಿರೋಯಿತಿ ಕಣಿಸುತ್ತিনা ತಲೆ ಸೊ ನಿಮ್ಮ ಇವತ್ತಿನ ಈ ಪ್ರೆಸೆಂಟ್ ವೇದಿಕೆ ಮೇಲೆ ಮಾತ್ರ ಸೀಮಿತ ಆಗಿಲ್ಲ ಐ ವಿವ್ರಿ ಸೋಲ್ಸ್ ಮೋಸ್ಟ್ಲಿ ನಮಗೆ ಬಿಡ್ತೀವಿ